ದಕ್ಷಿಣ ಭಾರತದ ಅಜ್ಮೀರೆ ಎಂದೇ ಖ್ಯಾತಿ ಪಡೆದಿದ್ದ ಕುತುಬುಜ್ಜಮಾನ್ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ತಂಗಲ್ರವರ 22ನೇ ಪಂಚವಾರ್ಷಿಕ ಹಾಗೂ 432ನೇ ವಾರ್ಷಿಕ ಉರೂಸ್ ಕಾರ್ಯಕ್ರಮವು ಇದೇ ಏಪ್ರಿಲ್ 24ರಿಂದ ಹಿಡಿದು ಮೇ 18ರವರೆಗೆ ನಡೆಯಲಿದೆ. ತಮಗಿದು ಎಲ್ಲರಿಗೂ ಗೊತ್ತಿರುವಂತೆ ನಮ್ಮ ದೇಶದ ಅತಿ ದೊಡ್ಡ ದರ್ಗಾ ಒಂದನೇ ಸ್ಥಾನದಲ್ಲಿರುವುದು ರಾಜಸ್ಥಾನದ ಜೈಪುರದ ಅಜ್ಮೀರದಲ್ಲಿ. ಅದು ಬಿಟ್ಟರೆ ನಮ್ಮ ದೇಶದಲ್ಲಿ ಎರಡನೇ ಸ್ಥಾನ ಇರುವುದು ಉಳ್ಳಾಲದ ಕುತುಬುಜ್ಜಮಾನ್ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ದರ್ಗಾವು. 5 ವರ್ಷಕ್ಕೊಮ್ಮೆ ನಡೆಯುವ ಈ ಉರೂಸ್ ಕಾರ್ಯಕ್ರಮದಲ್ಲಿ 25 ಲಕ್ಷ ಭಕ್ತಾದಿಗಳು ಆಗಮಿಸಲಿಕ್ಕಿದ್ದಾರೆ. ಉರೂಸಿನ ಕೊನೆಯ ದಿವಸ ಮೇ 17ರಿಂದ 18ರವರೆಗೆ 24 ಗಂಟೆಗಳಲ್ಲಿ ಅನ್ನದಾನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಅನ್ನದಾನದ ಸುಮಾರು 4ರಿಂದ 5 ಲಕ್ಷ ಜನ ಭಕ್ತಾದಿಗಳು ಈ ಸೌಲಭ್ಯವನ್ನು ಪಡೆಯಲಿಕ್ಕಿದ್ದಾರೆ. ಅದೇ ರೀತಿ ಉರೂಸಿನ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಉರುಸಿನ ಉದ್ಘಾಟನೆಯನ್ನು ಸೈಯದುಲ್ ಉಲಮಾ ಸೈಯದ್ ಜಿಫ್ರಿ ಮುತ್ತಕೋಯ ತಂಗಲ್ರವರು ಉರೂಸಿನ ಉದ್ಘಾಟನೆಯನ್ನು ತಾರೀಕು 24ರಂದು ಸಾಯಂಕಾಲ 7 ಗಂಟೆಗೆ ನಡೆಸಲಿಕ್ಕಿದ್ದಾರೆ. ಅದೇ ರೀತಿ ಉರೂಸಿನ ನೇತೃತ್ವವನ್ನು ಉಳ್ಳಾಲ ಖಾಜಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ AP Abubakar Musliyar ಅವರು ನೇತೃತ್ವ ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಹಲವು ಉಲಮಾ ನೇತಾರರು, ಅದೇ ರೀತಿ ಕರ್ನಾಟಕ ರಾಜ್ಯದ ವಿಧಾನಸಭಾಧ್ಯಕ್ಷರು, ಕ್ಷೇತ್ರದ ಶಾಸಕರು, ನಮ್ಮ ಸೈಯದ್ ಮನ್ ಚಾರಿಟಬಲ್ ಟ್ರಸ್ಟಿನ ಸದಸ್ಯರು ಆದಂತಹ UT Khader sir ಅವರು ಉಳ್ಳಾಲ ದರ್ಗಾದ ಎಲ್ಲ ಕಾರ್ಯಕ್ರಮಗಳು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಉಳ್ಳಾಲದ ಮೊಹಲ್ಲದ 28 ಮೊಹಲ್ಲಗಳಲ್ಲಿಯೂ, ಅದೇ ರೀತಿ ಉಳ್ಳಾಲದ ಆಸುಪಾಸಿನ ಎಲ್ಲ ಮೊಹಲ್ಲಗಳಿಂದ ಸಂದಲ್ ಮೆರವಣಿಗೆ ಕೂಡ ಬರಲಿಕ್ಕಿದೆ. ಅದೇ ರೀತಿ ಮೇ 16ರಂದು ಸಾಯಂಕಾಲ 7 ಗಂಟೆಗೆ ಉಳ್ಳಾಲದ ಗ್ರ್ಯಾಂಡ್ ಮಸ್ಜಿದ್ ಶಂಕುಸ್ಥಾಪನೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯಜಿಯವರು ನೆರವೇರಿಸಲಿಕ್ಕಿದ್ದಾರೆ. ಈ ಗ್ರ್ಯಾಂಡ್ ಮಸ್ಜಿದು ಕರ್ನಾಟಕ ರಾಜ್ಯದಲ್ಲಿ ಅತಿ ದೊಡ್ಡ ಮಸ್ಜಿದ್ ಆಗಲಿಕ್ಕಿದೆ. ಅದೇ ರೀತಿ ಈ ಗ್ರ್ಯಾಂಡ್ ಮಸ್ಜಿದ್ನಲ್ಲಿ 10,000 ಜನರು ಒಂದೇ ಟೈಮಲ್ಲಿ ಪ್ರೇಯರ್ ಮಾಡುವಂತಹ ಸೌಲಭ್ಯಗಳುಳ್ಳ ದೊಡ್ಡದೊಂದು ಮಸ್ಜಿದ್ ಇದೇ ಉರುಸಿನ ಕಾರ್ಯಕ್ರಮದ ಮೇ 16ರಂದು ಶಂಕುಸ್ಥಾಪನೆ ನಡೆಯಲಿಕ್ಕಿದೆ. ಆ ದಿವಸ ಕರ್ನಾಟಕ ರಾಜ್ಯದ ಹಲವು ಮಂತ್ರಿಗಳು, ಉಪಮುಖ್ಯಮಂತ್ರಿಯಾದ DK Shivakumar ರವರು, ಹೋಮ್ ಮಿನಿಸ್ಟರ್ ಆದಂತಹ ಗೃಹ ಮಂತ್ರಿಯಾದಂಥ ಪರಮೇಶ್ವರಜಿ ಅವರವರು, ಹಲವಾರು ಕ್ಯಾಬಿನೆಟ್ ಮಂತ್ರಿಗಳು, ಶಾಸಕರು, MPಗಳು ಆ ದಿನದ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. ಈ 25 ದಿವಸ ನಡೆಯುವ ಕಾರ್ಯಕ್ರಮದಲ್ಲಿ ಹಲವು ವಿದ್ವಾಂಸರು, ತಾಜುಲ್ ಉಲಮಾ ಕದ್ದ ಸುರ್ರಾಸುರವರ ಸುಪುತ್ರ ಹಾಮಿದ್ ಇಮ್ಮಿಚ್ಕಾಯ್ ತಂಗಲ್ರವರು ಈ ಕಾರ್ಯಕ್ರಮದ ಆಗಮಿಸಲಿಕ್ಕಿದ್ದಾರೆ. ಅದೇ ರೀತಿ ದಿವಂಗತ ನಮ್ಮ ಖಾಜಿ ಆದಂತಹ ಕೂರತ್ ಸಾದ ತಂಗಲ್ರವರ ಸುಪುತ್ರ ಮಶೂದ್ ತಂಗಲ್ರವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಲಿಕ್ಕಿದ್ದಾರೆ. ಹಲವು ಉಲಮಾ ಹಾಗೂ ಉಲಮಾ ಕೇರಳ ರಾಜ್ಯದ ಸೈಯದ್ ಅಲಿ ಬಾಫಿಕ್ ತಂಗಲ್ರವರು ಕೂಡ ಆಗಮಿಸಲಿಕ್ಕಿದ್ದಾರೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಮತ್ತು ಉಡುಪಿ ಜಿಲ್ಲೆಯ ಖಾಜಿಯಾದಂತಹ ಮಾನಿ ವಸ್ತಾದರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. 20ರಿಂದ 25 ಲಕ್ಷ ಟೋಟಲ್ 25 ದಿವಸದಲ್ಲಿ ಆಗಮಿಸಲಿಕ್ಕಿದ್ದಾರೆ. ಕೊನೆಯ ದಿನದಲ್ಲಿ ಅನ್ನದಾನ ಉಂಟು. ಆ ದಿವಸವು 4ರಿಂದ 5 ಲಕ್ಷ ಜನರು ಭಕ್ತಾದಿಗಳು ಆಗಮಿಸಲಿಕ್ಕಿದ್ದಾರೆ.
ಈಗ ಇದರಲ್ಲಿ ಧಾರ್ಮಿಕ ಉಪನ್ಯಾಸಕ್ಕೆ ಟೈಮಿಂಗ್ಸ್ ಏನಾದರೂ ಇದೆಯಾ?
ಧಾರ್ಮಿಕ ಉಪನ್ಯಾಸವು ಸಾಯಂಕಾಲ 7 ಗಂಟೆಯಿಂದ 11 ಗಂಟೆವರೆಗೆ. ಹಗಲು ಹೊತ್ತುಗಳಲ್ಲಿ ಹಲವು ಶೈಕ್ಷಣಿಕ ಮತ್ತು ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಕೆಲವು ದಿವಸಗಳಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ, ಕೆಲವು ದಿವಸ 2 ಗಂಟೆಯಿಂದ, ಕೆಲವು ದಿವಸ 4 ಗಂಟೆಯಿಂದ. ಪ್ರಮುಖವಾಗಿ ನಮ್ಮ ಮದನಿಯಂ ದಿಕ್ರ್ ಮಜ್ಲಿಸ್ ಮೇ 2ರಂದು ನಡೆಯಲಿದೆ. ಅದೇ ರೀತಿ ನೂರೇ ಅಜ್ಮೀರ್ ಎಂಬ ದಿಕ್ರ್ ಮಜ್ಲಿಸ್ ಮೇ 3ರಂದು ನಡೆಯಲಿಕ್ಕಿದೆ. ಅದೇ ರೀತಿ ಮೇ 11ರಂದು ಗಲ್ಫ್ ಮೀಟ್ ಎಂಬ ಒಂದು ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಹೊಸ ಮಸ್ಜಿದ್ ಅಂದರೆ ಈಗಿರುವ ಮಸ್ಜಿದ್ ಸಾಧಾರಣ 75 ವರ್ಷ ಆಯಿತು, ಸ್ಥಳಾವಕಾಶದ ಕೊರತೆ ಇದೆ. ಆದ್ದರಿಂದ ಒಂದು ಗ್ರ್ಯಾಂಡ್ ಮಸ್ಜಿದ್ ಮಾಡಬೇಕೆಂಬ ತೀರ್ಮಾನ ಮಾಡಿದ್ದೇವೆ. ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ದೊಡ್ಡ ಒಂದು ಗ್ರ್ಯಾಂಡ್ ಮಸ್ಜಿದ್ ಆಗಬೇಕು ಎಂಬುದು ನಮ್ಮೆಲ್ಲರ ಬಯಕೆ. ಅದು ಇನ್ಶಾ ಅಲ್ಲಾ ಮೇ 16ರಂದು ನಮ್ಮ Ullal Khazi Indian grand Mufti Sultan AP Abubakar Musliyar ಹಾಗೂ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಆ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ನೆರವೇರಿಸಲಿಕ್ಕಿದ್ದಾರೆ.
ಎಷ್ಟು ಸ್ಕ್ವೇರ್?
ಯಾವುದು
ಎಷ್ಟು ಸೈ ದೊಡ್ಡದು ಸ್ಕ್ವೇರ್ ಫೀಟ್ ಎಲ್ಲ?
ಅದು ಸಾಧಾರಣ ಒಂದು 50,000ಕ್ಕಿಂತ ಜಾಸ್ತಿ ಇದೆ ಸ್ಕ್ವೇರ್ ಫೀಟ್. ಅದರಲ್ಲಿ ಹಲವು ಇದಿದೆ.
ಈಗ ಏನು ಮಸೀದಿ ಇದೆ ಅದೇ ಜಾಗದಲ್ಲಿ ಅಥವಾ ಬೇರೆ ಜಾಗದಲ್ಲಿ?
ಅದೇ ಜಾಗದಲ್ಲಿ
ಅದನ್ನು ತೆಗ್ದಾ?
ಅದನ್ನು ತೆಗೆದು ಹಳೆ ಮಸೀದಿಯನ್ನು ಕೆಡವಿ ಹೊಸ ಮಸೀದಿ ನಿರ್ಮಿಸುವುದು.
ಯಾವಾಗ ಪೂರ್ತಿ ಆಗ್ಬೋದು ಏನಾದರೂ? ಯಾವಾಗ ಕಂಪ್ಲೀಟ್ ಆಗ್ಬೋದು?
2 ಅಥವಾ 3 ವರ್ಷದ ಒಳಗಡೆ. ಈಗ ನಡೆಯುವುದು 2025ರ ಉರುಸು, ಮುಂದಿನ ಉರುಸು 2030ಕ್ಕೆ. ಆ 30ಕ್ಕೆ ಉರುಸಿಗೆ ಮುಂಚೆ ಸಂಪೂರ್ಣವಾಗಿ ಮುಗಿಯಲಿಕ್ಕಿದೆ. ಯಾವುದು 25 ಕೋಟಿ ರೂಪಾಯಿ
ಡಿಸೈನ್ ಏನಾದರೂ ರೆಡಿ ಆಗಿದೆಯಾ?
ಆಗ್ತಾ ಉಂಟು. ಕೇರಳ ರಾಜ್ಯದ ಪ್ರಸಿದ್ಧ ಇಂಜಿನಿಯರ್ಗಳು, ಕರ್ನಾಟಕ ರಾಜ್ಯದ ಪ್ರಸಿದ್ಧ ಇಂಜಿನಿಯರ್ಗಳು ಕೂಡ ಡಿಸ್ಕಸ್ ಆಗ್ತಾ ಉಂಟು, ಪ್ಲ್ಯಾನ್ ರೆಡಿ ಆಗ್ತಾ ಉಂಟು.
ಈಗ ಯಾವ ಶೈಲಿಯಲ್ಲಿ ಏನಾದರೂ ವಿಷಯ ಇದೆಯಾ? ಈಗ ಭಾರತೀಯ ಶೈಲಿ ಮಾಡ್ತೀರಾ ಅಥವಾ ವೆಸ್ಟರ್ನ್ ಶೈಲಿ ಯಾವ ರೀತಿ?
ಇಲ್ಲ, ಪ್ರಾಚೀನ ಕಾಲದ ಭಾರತ ದೇಶದ ಶೈಲಿಯಲ್ಲಿ ಆಗ್ತಾ ಇರೋದು.
ನಾಳ್ದು ಕಾರ್ಯಕ್ರಮಕ್ಕೆ ಸಾರಿಗೆ ವ್ಯವಸ್ಥೆ ಏನು ಮಾಡ್ತೀರಿ?
ಸಾರಿಗೆ ವ್ಯವಸ್ಥೆಯು KSRTCನವರು ಬಸ್ಗಳ ಅರೇಂಜ್ಮೆಂಟ್ ಮಾಡಲಿಕ್ಕೆ ಹೇಳಿದೆ, ಮನವಿ ಮಾಡಿದ್ದೇವೆ. ಅದೇ ರೀತಿ ಸ್ವತಃ ಕಾರಲ್ಲಿ ಬರುವವರು ಮತ್ತು ಪ್ರೈವೇಟ್ ಬಸ್ಸಲ್ಲಿ ಬರುವವರು ಕೂಡ ಇದ್ದಾರೆ.
ಈಗ ನೇತ್ರಾವತಿ ಸೇತುವೆ ಕೆಲಸ ನಡೀತಾ ಇದೆ. ಅದು ಯಾವ ರೀತಿ ಅಡ್ಡಿ ಆಗ್ತದೆ ಅಂತ?
1-2 ದಿವಸದಲ್ಲಿ ನೇತ್ರಾವತಿಯ ಕೆಲಸ ಪೂರ್ತಿ ಮಾಡುತ್ತಾರೆ ಎಂದು ಭರವಸೆ ಕೊಟ್ಟಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.